Sarsu, my darling,
ಓರಿ
come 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 come.
ಬಂದೆ ರೀ, ಬಂದೆ.
ಈ ಸೀರೆ ತಗೋ, ಇದು ಕಾಲಾಗಿನ ಚೈನ್ ತಗೋ. ಇದು ಕಟಿಂಗ್ ಮಾಡಿಸು, ಕಟಿಂಗ್. ನನ್ನ ಹೆಂಡತಿ ಆರಾಮಿರ್ಬೇಕು. ಸರ್ಸು, ಕಿಶೆದಾಗಿನ ರೊಕ್ಕ ತಗೊಂಡಿ
ಓರಿ ನೀವ ಇವು ಸೀರೆಗ್ರಿ, ಇವು ಕಾಲಾಗಿನ್ ಬ್ಯೂಟಿ ಪಾರ್ಲರಿಗ್ರಿ.
ಕೊಟ್ರ ಇಸ್ಕೊಂಡ್ ಬಿಡುದನ? ನಿನ್ನಂತ ಹೆಂಡತಿ ಪಡ್ಯಾಕ ಪುಣ್ಯ ಮಾಡೇನ್ ನಾನು.
ಕುಡಿಯಾಕ ರೊಕ್ಕ ಕೊಡುದಿಲ್ಲ ನಾನು.
ಹೊಗ ನಿಮ್ಮ ಅವನ ಮಮ್ಮಿ, ನಿನ್ ಹೊಟ್ಟೆ ಹುಟ್ಟಾಗ ಪುಣ್ಯ ಮಾಡೇನ್ ನಾನು.
ਮੈਂ ਗਿਰਿਆ ਹੋਇਆ ਬੰਦਾ ਜਮਾ ਨੀਚ ਬੱਲੀਏ।
ವರಮಹಾಲಕ್ಷ್ಮಿಗ ಈ ಸತಿ ಇವ್ರಿಗೆ ಗ್ರ್ಯಾಂಡ್ ಸೀರೆ ಕೊಡಸ್ರಿ ಅಂತೀನಿ ತಡಿ ರೀ. ನಾ ಏನ್ ಅಂತೀನಿ, ಈ ಸಲ ಹಬ್ಬಕ್ಕ
ಹಲೋ, ಏ ನಿನಗೆ ಹೇಳಿಲ್ಲ ರೊಕ್ಕ ಕೇಳಬೇಡ ಅಂತಂದ? ನೋಡಿಲ್ಲ, ಶ್ರಾವಣ ಬಂತ, ವರಮಹಾಲಕ್ಷ್ಮಿ ಹಬ್ಬ, ದೊಡ್ಡ ಖರ್ಚಾಯ್ತು ಈಗ.
ದೊಡ್ಡ ಖರ್ಚ ಹಂಗಂದ್ರ ಸೀರೆ ಜೊತೆ ಬಂಗಾರನು ಕೊಡಿಸ್ತಾರಿ.
ಮತ್ತ ಚಂದ ಕಾಣ್ಬೇಕಲ್ಪ. ಅಕ್ಕಿಗೂ ಅಂತದ್ ಇಂತದ ಸೇರಂಗಿಲ್ಲ. ಹ್ಮ್ ಅದಕ್ಕೆ ಹೇಳ್ತೇನೆ, ರೊಕ್ಕ ಕೇಳಕ ಹೋಗ್ಬೇಡ ನೀ, ಇಡ. ಹಾ, ಹಂಗಾರ ನಾ ಮಾರ್ಕೆಟ್ ಹೋಗಿ ಬರ್ತೇನೆ.
ಮತ್ ನಾನ್ರಿ?
ನೀ ಯಾಕೆ ಚಿಂತೆ ಮಾಡ್ತಿ? ನಿನ್ ಟೇಸ್ಟ್ ನನ್ಗೆ ಗೊತ್ತಿಲ್ಲನ.
A few moments later.
ಜಲ್ದಿ ಬಾರ, ತಗೊಂಡ್ ಬಂದೇನಿ.
ತಗೊಂಬಂದ್ರಿ? ಎಲ್ಲ ತೋರಿಸ್ರಿ.
ಚಂದ ಕಾಣಕ ಮನಿ ಚಲೋ ಕ್ವಾಲಿಟಿದ. ಬಾ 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 ಬಾ, ಹತ್ವ ಹತ್ವ ಹತ್ವ. ಇದನ್ ಸೆಟ್ ಮಾಡ. ಇದ ಇಂಡಿಕೇಟರ್ ಹತ್ವಲ್ದ, ಕೈ ಮಾಡಂದ ಕೈ ಮಾಡ.
ಹಾ ರೀ, ಹಾ ಹಾ.
ಹಾ, ಕೈ ಮಾಡಿ, ಇಲ್ಲೇ ಬಂತ. ಚಪ್ಪಲ್ಲ ಗಾಡ್ಯಾಗ ಬಿಟ್ಬಿಡ.
ಏ ಅಲ್ಲೇ ಗುಡಿ ಮುಂದ್ ಬಿಡುನ್ ಬರ್ರಿಪ್ಪ.
ಅಲ್ಲಿ ಬಿಟ್ರ ಕಳ್ತನ ಆಕಾವು, ಗಾಡ್ಯಾಗ ಬಿಡಲ್ಲ.
ಆತ್ ತಗೋರಿಪ್ಪ.
A few moments later.
ಏ ಗಾಡಿ ಹಚ್ಚಿದ್ದೀವಲ್ಲ ಇಲ್ಲಿ, ಎಲ್ಲಿ ಹೋತ್ಲೆ ನಮ್ ಗಾಡಿ?
ಎಲ್ಲಾ ನಿಮ್ಮಿಂದನ ಆಗಿದ್ದ. ನಂದ್ ಒಂದ್ರ ಮಾತ್ ಕೇಳ್ತೀರಿ?
ನೀ ಒಳ್ಳೆಯದಿಲ್ಲ, ನಾ ಏನ್ ಮಾಡೇನಿ ನನ್ನಿಂದ? ಅದಕ್ಕ
ಹೌದ್ರಿ, ನಿಮ್ಮಿಂದನ ಆಗಿದ್ದ.
ಅದಂಗ ನನ್ನಿಂದ ಹಾಕೈತೆ.
ಮತ್ ಚಿಳ್ಳಿ ಮಿಳ್ಳಿ ಚಪ್ಪಲ್ ಸಮನ್ ಖಾರ ತುಡು ಮಾಡಿ ಹೋದ್ರಲ್ಲ.
ಅಂಟಿರಿ, ಒಂದ್ ಸ್ವಲ್ಪ ಸಕ್ರಿ ಕೊಡ್ರಿ. ಏ ಬ್ಯಾಡ್ ಬಿಡ್ರಿ, ಆಕ್ಚುಲಿ ನಾ ಅದಕ್ ಬಂದಿದ್ದಿಲ್ರಿ. ನಿಮ್ ಮಗ ಮತ್ತು ಸೊಸಿ ಎಲ್ಲೋ ಟ್ರಿಪ್ಪಿಗೆ ಹೊಂಟಾರಂತಲ್ರಿ. ನಮ್ಮ ಮನಿಯವರು ಕಾಲ್ ಹಿಡಿದು ನನಗ ದರ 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 ಜಗ್ಗಿದ್ರಿ, ಬಾರ ಹೋಗುನ್ ಎಲ್ಲಾರ ಹೋಗುನ್ ಬಾರ ಅಂತಂದ. ನಾನ ಬ್ಯಾಡ್ರಿ, ವಾರಕ್ ಒಂದ ದಿನ ಸೂಟಿ ಇರ್ತೈತಿ ನಿಮ್ಗ, ರೆಸ್ಟ್ ಮಾಡ್ರಿ ಅಂತಂದೆ. ಇವನ್ನೆಲ್ಲ ಹೆಂಡ್ತಿ ಆದವ್ರ ನಾವ ತಿಳ್ಕೊಬೇಕಲ್ರಿ. ನಿಮ್ ಸೊಸಿ ಏನ್ ಬಿಡ್ರಿ, ಹೋಗ್ಲಿ ಬಿಡ್ರಿ, ಮತ್ ಚಾಡ ಹೇಳೇನಿ ಅಂತ ಅನ್ಸ್ಕೊಂತೀನಿ. ನಾವ್ ಹೋದ್ಮ್ಯಾಗ ಜಗಳ ಆಡ್ಬೇಡ್ರಿ ಆಂಟಿ, ಪ್ಲೀಸ್. ನಾ ಬರ್ಲಿ ರೀ. ಏ ರೆಡಿ ಆದೇನ? ಎಷ್ಟೊತ್ತಾತ? ನಿನ್ನೆ ಹೇಳಿಲ್ಲ?
ನಿನ್ನೆ ಹೇಳಿದ್ರ ಏನ್ ರೆಡಿಯಾಗಿ ಮಕ್ಕೊಳಕ್ ಆಗ್ತದ? ವಟ ವಟ ಹಚ್ಬೇಡ್ರಿ, ಗಪ್ ಕುಂದ್ರಿ ನೀವು.
ಇಷ್ಟೊತ್ತಿಗೆ ವಾಪಸ್ ಬಂದಿರ್ತಿದ್ದೀವಿ, ರೆಡಿ ಆಗಾಕ ಒಂದು ತಾಸು ಮಾಡ್ತಾವ.
ದೇವ್ರ, ನನ್ ಗಂಡಂದ ಕಪ್ಪಿ ಹಂಗ್ ಖೊರ್ ಖೊರ್ ಮಾಡೋದ್ ಬಂದ್ ಮಾಡಿಸ್ಪ, ಕಾಯಿ ಓಡಿಸ್ತೀನಿ ಬಂದ್.
ಜ ಜ ಜ ಜ ಜ ಜ ಜ
ಏ ಜಲ್ದಿ ಬರ್ರಿ, ಎಷ್ಟೊತ್ ಮಾಡಾತ್ತೀರಿ?
ನಿಂಗ್ ನೀ ನಿಂಗ್ ನಾ ನಾ ಆ ಆ.
ಏ ಹತ್ತ ಮರ ಹೋಗಲ್ ಲಗು. ದೇವಾ, thank you thank you thank you very much.
ನಾಳೆಯಿಂದ ನಿಮ್ಮ ಹುಡುಗನ ನಮ್ಮ ಟ್ಯೂಷನ್ ಕಳ್ಸಕ್ ಹೋಗ್ಬೇಡ್ರಿ. ಏನ್ ಹಾಪ್ ಸುಳಿ ಮಗದನ್ರಿ, ತಾ ಕೆಡೋದಲ್ದ ಇಲ್ಲಿ ಉಳ್ದಿದ್ದು ಹುಡುಗರ್ನು ಹಾಳು ಮಾಡ್ತಾನವ. ಅಲ್ಲ, ನಾ ಏನ್ ಹೇಳ್ಕೊಡ್ಬೇಕು ಅರ್ಧ ತಾಸ್ನ್ಯಾಗ, ಉಳ್ದಿದ್ದ ದಿನ ಮನ್ಯಾಗ ಇರ್ತಾನಲ್ಲ. ನೀವೇನ್ ಗೇಣಸ್ ಕರಿತೀರಿ? ನೀವು ಕೊಡು ಸಾವಿರ ರೂಪಾಯಿ ಇಲ್ಲೇ ಮಲಗಿಸ್ಕೊಂಡ್ಬಿಡ್ತೇನೆ ತಗೋರಿ ಅವನ್ನ. ನಮಸ್ಕಾರ ಸರ್, ಸಂಡೇ ದಿನ ಫುಲ್ ಡೇ ಕ್ಲಾಸ್ ಇಟ್ಟೇನ್ರಿ, ಅವ್ನ ಕಳಿಸ್ರಿ. ಇಲ್ಲ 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 ಇಲ್ಲ, ಈಗ ಶಾಣೆ ಆಗೇನ್ರಿ, ಶಾಣೆ ಆಗತ್ತಾನ, ಬರ್ತಾ ಬರ್ತಾ ಶಾಣೆ ಆಗತ್ತಾನ. ಈಗ ಏನ್ ನೀವೇನ್ ಒಟ್ಟ ತಲೆ ಕೆಡಿಸ್ಕೊಕ್ ಹೋಗ್ಬೇಡ್ರಿ. ಅವ್ನ ಏನಿಲ್ಲ, ನಾನು ಎದಿ ಮ್ಯಾಗ ಕುಂದ್ರಸ್ಕೊಂಡ ಕ್ಲಾಸ್ ಹೇಳ್ತೇನೆ ಅವಂಗ. ನೀವು ಏನ ತಲೆ ಕೆಡಿಸ್ಕೊಡ್ರಿ. ಈ ಸಲ ಸೆವೆಂತ್ನ್ಯಾಗ ಅವ್ನ ರ್ಯಾಂಕ್ ಬಂದ ಬರ್ತಾನ ನೋಡು ಅಂತೇಳಿ. ಮೂರನೇ ತಾದಾನ ಅದ ರೀ, ಮೂರನೇ ತಾದಾನ. ಈಗಿಂತನ ಏಳನೇ ತದ್ದು ಹೇಳ್ಕೊಡಾಕತ್ತೇನೆ ನಾನು. ಹಂಗ ನಂದ. ಹಾ ಹಾ, ಅವನ ಕೈಯಾಗ ಫೀಸ್ ಕೊಟ್ಟು ಕಳಿಸ್ತೀರಿ? ಏ ಹುಚ್ಚು ಸೊಳ್ಳೆ ಮಗ ಅದಾನ್ರಿ, ಅವನ ಕೈಯಾಗ ಕೊಡ್ತೀರಿ? ಫೋನ್ ಪೇ ಮಾಡ್ರಿ ಡೈರೆಕ್ಟ್.
ಏನ್ರಿ ಎಷ್ಟೊತ್ತಾತ್ ಒದ್ರಾಕತ್ತ? ಓನ ಅನ್ವಲ್ರಿಲ್ಲ ನೀವು. ನಿಮ್ ಮುಂದೆ ಇಲ್ಲಿ ದೇವ್ ಕುಂತಂಗ್ ಕುಂತೀನಿ, ಸ್ವಲ್ಪ ಮಾತಾಡುದ್ ಪಾತಾಡುದ್ ಐತಿ. ನಂಗ್ ಮದ್ವಿ ಆಗುದ್ ಬಿಟ್ಟು ಮೊಬೈಲ್ಗ ಮದ್ವಿ ಆಗ್ಬೇಕಿತ್ತ.
ರೀಚಾರ್ಜ್ ಮಾಡ್ಸೇನ್ ನೋಡು.
ಒಂದ್ಸತಿ ರಿಚಾರ್ಜ್ ಮಾಡಿ ಎಷ್ಟ್ ಸತಿ ಹೇಳ್ತೀರಿ?
ನಿನ್ನ ಕರ್ಕೊಂಡ ಹಿಂಗ ದೇಶ ಎಲ್ಲ ಸುತ್ತಾಡ್ಬೇಕನ್ನೋ ಆಸೆ ನನಗ. ನಿನ್ನ ಕರ್ಕೊಂಡ ದೇಶ ಎಲ್ಲ ಸುತ್ತಾಡ್ಬೇಕನ್ನೋ ಆಸೆ ನನಗ. ನಿನ್ನ ಕರ್ಕೊಂಡ ದೇಶ ಎಲ್ಲ ಸುತ್ತಾಡ್ಬೇಕನ್ನೋ ಆಸೆ ನನಗ.
ನಂಗೇನು ಕೇಳಿಸ್ವಲ್ತ.
ನಿಮ್ಮ ಮೌನ ನಿನ್ನ ಕರ್ಕೊಂಡ ದೇಶ ಎಲ್ಲ ಅಡ್ಡಾಡ್ಬೇಕನ್ನೋ ಆಸೆ.
ಹಿಂಗ್ ಹಾಗೆ ಹಂಗ್ ಮಾಡಿದ್ರ ವಲ್ರಿಪ್ಪ, ನಾ ನೀವ್ ಒಬ್ರ ಹೋಗ್ರಿ.
ಅಳಬೇಡ, ನಿನ್ನ ಅಳು ಕೇಳಿ ನಂಗೂ ಅಳು ಬರತ್ತದ. ಹೆಂಗಾರ ಸಮಾಧಾನ ಮಾಡ್ಲಿ ನಾನು ಹಿಂಗ?
ಯಾಕ ಯಾಕ ಅಳಕತ್ತಿ? ಏನಾತ?
ರೀ, ನಮ್ ತಂಗಿಗ ಮಕ್ಕಳಾಗಿಲ್ಲಲ್ರಿ, ಅದಕ್ಕ ಟೆನ್ಷನ್ ತಗೊಂಡ್ ಅಳ ಹತ್ತಾಳ. ಸ್ವಲ್ಪ ನೀವರ.
ಹೋಗಿ ಬರ್ತೇನೆ.
ಓಯ್ ಕುಂದರ್, ಫೋನ್ಯಾಗ ಸಮಾಧಾನ ಮಾಡಂತ ಹೇಳಾಕತ್ತೀನಿ.
ಐತ್ವಾರ ನಿಮ್ ದೊಡ್ಡವನ್ ಮಗನ ಮದ್ವೆ ಬಂತಲ್ಲ.
ಆ ರತ್ನಿ ಮಗನ್ ಮದ್ವಿಗ್ ನಾ ಬರುದಿಲ್ಲ.
ಏ ನೀನ ದೇವ್ ಗಿವ್ ಬಡದೈತ ನಿಂಗ? ನಿಮ್ ದೊಡ್ಡವಗ ಹೆಸರಿಟ್ಟು ಕರ್ಯಾಕತ್ತಿಯಲ್ಲ. ಅಲ್ಲ, ಮೊನ್ನೆರ ಬಂದ ಪಾಪ ಎಷ್ಟು ಪ್ರೀತಿಯಿಂದ ಕಾರ್ಡ್ ಕೊಟ್ಟು ಹೋಗ್ಯಾರ.
ಏನ್ ಪ್ರೀತಿನೂ ಇಲ್ಲ ಪ್ರೇಮನೂ ಇಲ್ಲ. ಕಾರ್ಡ್ ಕೊಡುವಾಗ ಎಷ್ಟು ಹೊಲಸು ಮಕ್ಕ ಹಾಕೊಂಡಿದ್ಲ.
ಹೋಗ್ಲಿ ಬಿಡ, ನಿಮ್ ಮನ್ಯಾಗಿಂದ ಅಲ್ಲ.
ಏ ಅದೆಲ್ಲ ಹಚ್ಚಕ್ ಹೋಗ್ಬೇಡ್ರಿ, ನೀವ್ ಒಬ್ರು ಹೋಗಿ ಮುಗಿಸ್ಕೊಂಡ್ ಬರ್ರಿ ಮದ್ವಿ. ಹಲೋ, ಹಾ ಮಮ್ಮಿ, ಹೌದ ಹಂಗಾತದ ರೀ?
ಎಲ್ಲಿಗೆ?
ಪಾಪ್ರಿ, ನಮ್ ದೊಡ್ಡಮ್ಮ ನನ್ ಸೀರಿ ಅಲ್ಲೇ ಮಮ್ಮಿ ಕೈಯಾಗ ಕೊಟ್ಟಾರಂತ್ರಿ. ಅದಕ್ಕ ಇವತ್ತ ಹೋಗಿ ಅತ್ತ ಮದ್ವಿ ಮುಗಿಸ್ಕೊಂಡ್ ಬರ್ತೀನಿ, ನೀವು ಅಲ್ಲೇ ಬಂದ್ಬಿಡ್ರಿ. ರೀ, ಇವತ್ ನಮ್ tenth anniversary. Happy anniversary, love you.
ಹಾ, ಹ್ಯಾಪಿ ಹ್ಯಾಪಿ ಲವ್.
ರೀ, ಸಂಜೆ ಮುಂದ್ ಇಬ್ರು ಹೊರಗ ಊಟಕ್ ಹೋಗುನ್ರಿ.
ಆ ಮೊಬೈಲ್ದಾಗ ಟಿವ್ಯಾಗ ನೋಡ್ ನೋಡಿ ಬರೀ ನಿಮ್ದು ತಲೆಯಾಗ ಇಂಥವ ಬರಾಕತ್ತಾವ. ಹಾ, ಒಂದಿನ ಯಾವತ್ತರ ಸೂಟಿ ಇದ್ದಿನ ಮನ್ಯಾಗ ಆರಾಮ್ ಕುಂದಿರ್ಬೇಕು ಅಂತಂದ್ರ ಇದು ಕಾಟತ್ತಲ್ಲ, ಬಾಯಿ ಮುಚ್ಕೊಂಡ್ ಕುಂದ್ರ.
ಏನ್ ಮಾಡ್ತಲ್ಲ ಪಕ್ಕ.
ನೀವ್ ಯಾಕೆ ಫೋನ್ ಮಾಡಿದ್ನು? ಹಾ, ಹಲೋ ದೋಸ್ತ. ಆ ಆನಿವರ್ಸರಿ ಇವತ್ತ. Thank you ದೋಸ್ತ್, thank you, love you love you. Party ಗೊತ್ತಾತ್ ನಿನ್ ಫೋನ್ ಬಂದ ಕೂಡ ಪಾರ್ಟಿ ಕೇಳಾಕ ಹಚ್ಚಾನಂತಂದ. ಸಂಜೆ ಮುಂದ್ ಬಾ, ಹೋಗುಣ ತಗೋ ಬಾ. ಏ ಕಿನ ಓಯ್ ವಿರಾಟ ವೈಶು. ಹ್ಮ್
ನಾವಿಲ್ಲಿ ಕೆಲಸ ಮಾಡಿ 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 ಸಾಯುದ, ಇವ್ರು ನಕ್ಕೊಂತ ಹೆಂಗ ಆರಾಮ್ ಮಜಾ ಮಾಡಾಕತ್ತಾರ ನೋಡ್. ಬಂದೆ ತಡಿ, ಮಾಡ್ತೇನೆ ಬರೋಬ್ಬರಿ. ರೀ,
ಮಮ್ಮಿ ನಂಗ್ ಮ್ಯಾಗಿ ಮಾಡ್ಕೊಡ. ಮಮ್ಮಿ ನಂಗ್ ಬೋರ್ನ್ವಿಟಾ.
ಈಗರ ತಿಂದಿರಲ್ಲೇಪ್ಪ ನೀವು.
ਮੈਂ ਗਿਰਿਆ ਹੋਇਆ ਬੰਦਾ ਜਮਾ ਨੀਚ ਬੱਲੀਏ, ਔਰਾਂ ਕੇ ਸਿਰਾਂ ਪਰ ਨਹੀਂ ਰੀਚ ਬੱਲੀਏ।